ಸೂರ್ಯನಾರಾಯಣನ ಪೂಜಿಸಿ ಧನ್ಯರಾಗುವ ಸಮಯವೋ ಮಾಘ ಮಾಸದ ಶುಕ್ಲ ಪಕ್ಷದ ಏಳನೆಯ ದಿನ ಹಬ್ಬವು. ಸೂರ್ಯನಾರಾಯಣನ ಪೂಜಿಸಿ ಧನ್ಯರಾಗುವ ಸಮಯವೋ ಮಾಘ ಮಾಸದ ಶುಕ್ಲ ಪಕ್ಷದ ಏಳನೆಯ ದಿನ ಹಬ್ಬವು. ಶ್ವೇತವರ್ಣದ ಸಪ್ತವಾಜಿಯ ನೇರಿ ಬರುವನು ದಿನಮಣಿ, ಪಾಪ ಕಳೆಯುತ ಸ್ವಾಸ್ಥ್ಯ ಗಳಿಸುವ ಪರ್ವವಿದು ರಥ ಸಪ್ತಮಿ. ಶ್ವೇತವರ್ಣದ ಸಪ್ತವಾಜಿಯ ನೇರಿ ಬರುವನು ದಿನಮಣಿ, ಪಾಪ ಕಳೆಯುತ ಸ್ವಾಸ್ಥ್ಯ ಗಳಿಸುವ ಪರ್ವವಿದು ರಥ ಸಪ್ತಮಿ. ಜಗದ ಚಕ್ಷುವು ಅದಿತಿ ಪುತ್ರನು ತಮವ ನೀಗುವ ಅರ್ಕನೋ, ಬಕುತಿಯಿಂದಲೇ ಅರ್ಘ್ಯ ನೀಡಲು ವರವ ನೀಡುವ ಮಿತ್ರನು. ಜಗದ ಚಕ್ಷುವು ಅದಿತಿ ಪುತ್ರನು ತಮವ ನೀಗುವ ಅರ್ಕನೋ, ಬಕುತಿಯಿಂದಲೇ ಅರ್ಘ್ಯ ನೀಡಲು ವರವ ನೀಡುವ ಮಿತ್ರನು. ರವಿಯ ಕಡೆಗೆ ಬಾಗಿ ಬೆಳೆಯುವ ಹಸುರ ಚತುರತೆ ಕಾಣುತ್ತ, ಭುವಿಯ ಬೆಳಗುವ ದೀಪ್ತಿವಂತನ ಮಹಿಮೆ ಪಾಡುವ ನಮಿಸುತ್ತ. ರವಿಯ ಕಡೆಗೆ ಬಾಗಿ ಬೆಳೆಯುವ ಹಸುರ ಚತುರತೆ ಕಾಣುತ್ತ, ಭುವಿಯ ಬೆಳಗುವ ದೀಪ್ತಿವಂತನ ಮಹಿಮೆ ಪಾಡುವ ನಮಿಸುತ್ತ. ಭುವಿಯ ಬೆಳಗುವ ದೀಪ್ತಿವಂತನ ಮಹಿಮೆ ಪಾಡುವ ನಮಿಸುತ್ತ. ಭುವಿಯ ಬೆಳಗುವ ದೀಪ್ತಿವಂತನ ಮಹಿಮೆ ಪಾಡುವ ನಮಿಸುತ್ತ. ಮಹಿಮೆ ಪಾಡುವ ನಮಿಸುತ್ತ. ಮಹಿಮೆ ಪಾಡುವ ನಮಿಸುತ್ತ.